ಜೈ ಭೀಮ್ ಜೈ ಪ್ಯಾಲೆಸ್ತಾನಿ ಪ್ಯಾಲೆಸ್ತಾನಿ ಪರ ಈಗ ಅಕ್ಬರುದ್ದೀನ್ ಓವೈಸಿ ಅವರು ತಮ್ಮ ಪ್ರಮಾಣ ವಚನದಲ್ಲಿ ಘೋಷಣೆ ಮಾಡಿದ್ದಾರೆ.
ಅಕ್ಬರುದ್ದೀನ್ ಓವೈಸಿನೋ ಎಂಥದ್ದು ಅವನ ಹೆಸರು,
ಅಕ್ಬರುದ್ದೀನ್ ಓವೈಸಿ ಅಸಾದುದ್ದೀನ್.
ಅಸಾದುದ್ದೀನ್ ಓವೈಸಿ. ಅಸಾದುದ್ದೀನ್ ಓವೈಸಿ.
ಅವನ ತಮ್ಮ ಅಕ್ಬರುದ್ದೀನ್ ಓವೈಸಿ. ಸನ್ಮಾನ್ಯ ಓವೈಸಿ ಅವರು ಜೈ ಭೀಮ್ ಜೈ ಪ್ಯಾಲೆಸ್ತೈನ್ ಅಂತ ಘೋಷಣೆ ಕೂಗಿದ್ದಾರೆ. ಆ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ಅಪಮಾನ ಮಾಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತವನ್ನು ಬಲಗೊಳಿಸೋದಕ್ಕೆ ಸಂವಿಧಾನ ಕೊಟ್ಟಿದ್ದು, ಪ್ಯಾಲೆಸ್ತೈನ್ ಪರವಾಗಿ ನಿಂತ್ಕೊಳ್ಳೋದಕ್ಕಲ್ಲ ಸಂವಿಧಾನ ಕೊಟ್ಟಿದ್ದು. ಆದರೆ ಎಲ್ಲಿ ಹೋಗುತ್ತೆ ಬ್ಲಡ್ಡು? ಈ ಓವೈಸಿ ಪೂರ್ವಿಕರು, ಅವನ ತಾತ ಮುತ್ತಾತ ಎಲ್ಲ ರಜಾಕಾರ್ ಮೂಮೆಂಟಲ್ಲಿ ಇದ್ದವರು. ರಜಾಕಾರ್ ಮೂಮೆಂಟಲ್ಲಿ ಇದ್ದು ಜೈ ಪಾಕಿಸ್ತಾನ್ ಅಂತ ಕೂಗಿದವರು. ರಜಾಕಾರ್ ಮೂಮೆಂಟಲ್ಲಿ ಇದ್ದು ಇಸ್ಲಾಂ ರಾಷ್ಟ್ರ ಸ್ಥಾಪನೆ ಆಗಬೇಕು ಅಂತ ಇಲ್ಲಿ ಹೋರಾಟ ಮಾಡಿದವರು. ಅದೇ ಬ್ಲಡ್ಡು ಈಗ ಪ್ಯಾಲೆಸ್ತೈನ್ ಅಂತ ಕೂಗ್ಸಿದೆ. ಇಂಥವ್ರ ಸಂಸತ್ ಸದಸ್ಯತ್ವವನ್ನು ವಜಾ ಮಾಡಬೇಕು. ಬರೀ ಅವ್ರ ಘೋಷಣೆ ತೆಗೆದುಹಾಕಿದ್ರೆ ಸಾಗಲ್ದು, ಸಂಸತ್ ಸದಸ್ಯತ್ವವನ್ನೇ ವಜಾ ಮಾಡಬೇಕು. ಹೊರಗೆ ಈ ಥರ ಇರಬೇಕಾದ್ರೆ ಇನ್ನು ಒಳಗೆ ಇನ್ನೆಂಗಿರ್ಬೋದು ಯೋಚನೆ ಮಾಡಿ. ಒಳಗೆ ಇನ್ನೆಷ್ಟು ದೇಶ ವಿರೋಧಿ ಭಾವನೆ ಇರ್ಬೋದು ಅಂತ ಆಲೋಚನೆ ಮಾಡಿ.
ಈಗ ಒಂದಿಲ್ಲ ಒಂದ್ ಕಡೆ ಈ ರೀತಿ ಘಟನೆಗಳು ಆಗಾಗ ನಡೀತಾನೆ ಇರ್ತವೆ ಈ ದೇಶದಲ್ಲಿ.
ನೀವು ನೋಡಿದಿರಲ್ಲ, ಜಮೀರ್ ಅಹಮದ್ ಅವ್ರ ಫರ್ಮಾನು, ಯಾವ ಕಾನೂನು ಇಲ್ಲ, ನಮ್ಮ ಓಟಿಂದ ಗೆದ್ದಿದೀಯಾ, ನಮ್ಮ ಓಟಿಂದ ಗೆದ್ದಿದೀಯಾ, ನಮ್ಮ ಓಟಿಂದ ಗೆದ್ದಿದೀಯಾ, ಫಾರೆಸ್ಟ್ ಇದ್ರೂ ಕೊಡಬೇಕು, ದೇವಸ್ಥಾನದ ಜಾಗ ಇದ್ರೂ ಕೊಡಬೇಕು, ಅಪ್ಪನ ನಮ್ಮ ಫಾದರ್ ಮನೆ ಪ್ರಾಪರ್ಟಿ ಆದರೂ ಇವ್ರಿಗೆ ಬಿಟ್ಕೊಡ್ಬೇಕು ಅನ್ನುವ ಮಾನಸಿಕತೆ ಇದೆಯಲ್ಲ. ಅಂದರೆ ಕಾಂಗ್ರೆಸ್ ಬರೀ ಸಾವಿರ ಓಟಲ್ಲೇ ಗೆದ್ದಿರೋದಾ? ಕಾಂಗ್ರೆಸ್ನವ್ರು ಒಂಬತ್ತು ಜನ ಗೆದ್ದವರಲ್ಲ, ಹಿಂದೂಗಳು ಓಟು ಯಾರು ಹಾಕಿ ಇಲ್ವಾ? ಹಿಂದೂಗಳಿಗೆ ಓಟು ಅವ್ರು ಹೇಳಿ, ನಮಗೆ ಹಿಂದೂಗಳು ಓಟು ಬೇಡ, ನಮಗೆ ಓಟ್ ಜಿಹಾದಿಗಳ ಓಟ್ ಮಾತ್ರ ಸಾಕು ಅಂತ ಹೇಳಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.